ಭಾರತ್ ಸೌತ್ ಮತ್ತು ಗೈಡ್ಸ್ ಆಯುಕ್ತರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ
ಜನಪ್ರಿಯ ಶಾಸಕರಿಗೆ ನಮ್ಮ ಎಸ್ ಕೆ ಹರೀಶ್ ಯಾದವ್ ತಂಡದಿಂದ ಅದ್ದೂರಿ ಸ್ವಾಗತ.
ಆರೋಗ್ಯ ಮತ್ತು ಸನ್- ಹೌದು, ಎಂ ಆರ್ ಮುರಳೀಧರ್
ಎಂ ಆರ್ ಮುರಳಿ ಅಣ್ಣ ಮತ್ತು ಕೆ ವಿ ಚಂದ್ರಣ್ಣ, ರಘುಪತಣ್ಣ.
ಈಗ ಈ ಕಾರ್ಯಕ್ರಮದ ಪರವಾಗಿ
ಸದಸ್ಯರು ಬಂದು ದೀಪ ಬೆಳಗಿಸ್ಬೇಕಂತ ಮನವಿ ಮಾಡ್ತಾರೆ.
ಇಲ್ಲ
ಅಣ್ಣ ಈ ಕಡೆ ಬನ್ನಿ.
ರಘುಪತಿ ರೆಡ್ಡಿಗೆ
ಇಲ್ಲ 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 ಇಟ್ಕೊಂಡಿದ್ದೀನಿ.
ಕೈ ಹಿಡ್ಕೊಂಡಿದ್ದೀಯಾ?
ಹ್ಞೂ.
ಹ್ಮ್, ಸರಿ.
ಹಾಗೂ ಮುನೇಪಣ್ಣವರೇ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರ್ತಕ್ಕಂಥ ಅಮ್ರಮ್ಮರೇ, ಹಾಗೂ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ವಸಂತಮ್ಮರೇ, ಹಾಗೂ ನಗರಸಭಾ ಸದಸ್ಯ ಆಗಿರ್ತಕ್ಕಂಥ ರಘು ಅವರೇ, ಹಾಗೂ ಮತ್ತೋರ್ವ ನಗರಸಭಾ ಸದಸ್ಯ ಆಗಿರ್ತಕ್ಕಂಥ ನಾಗೇಶ್ ಅವರೇ, ಹಾಗೂ ನಮ್ಮ ಕೋದಂಡವರೇ, ಶಂಕರೇಗೌಡ್ರೆ, ಹಾಗೂ ನಮ್ಮ ತಾಲೂಕ್ ಪಂಚಾಯತ್ ಸದಸ್ಯ ಮಾಜಿ ಕೃಷ್ಣಣ್ಣವರೇ, ಹಾಗೂ ತಾಲೂಕ್ ನಮ್ಮ ಪಿ ಡಿ ಒ ಆಗಿರ್ತಕ್ಕಂಥ ವಿಜಯಮ್ಮರೇ. ಯಾಕೆ ಮುಡ್ಕಲ್ ಕಳಿಸ್ಬಿಡಿ, ಯಾಕೆ ಮುಡ್ಕಲ್ಸ್ಬಿಟ್ರದನ್ನ. ಹಾಗೂ ಹಿತೈಷಿಗಳು, ನನ್ನ ಪ್ರೀತಿಯ ಆಗಿರ್ತಕ್ಕಂಥ ಸೋದರ ಸಮಾನ ಎಲ್ಲ ಮುಖಂಡರು, ಸೀನಣ್ಣವರು ಹಾಗೂ ವಿಶೇಷವಾಗಿ ಪಂಚಾಯತಿ ಸದಸ್ಯರು ಮೇನು ನಮ್ಮ ಆನಂದು, ಸೊ ನಮ್ಮ ಬಾಬು ಹತ್ಕೊಂಡು ಬಾಬು ಓ ನೋತಾ ನೋಡು ಬಾಬು, ಆನಂದು, ಸೊ ಎಲ್ಲ ಸದಸ್ಯರು ಸೇರಿದಿರಿ. ಇವತ್ತೇನು ಅಭಿವೃದ್ಧಿ ಕೆಲಸಕ್ಕೋಸ್ಕರ, ನಮ್ಮ ಕಾಮಗಾರಿಗೋಸ್ಕರ, ನಮ್ಮ ಯಾವಾಗ ಬಂದೆ ಬಾ ಮುಂದೆ ಬಾ, ನಮ್ಮ ಸಂತೋಷ್ ಎಲ್ಲ ಬಂದಿದ್ದಾರೆ ಮಾತನಾಡೋರು, ಹಾಗೂ ಎಲ್ಲ ವೇದಿಕೆ ಮೇಲೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತ ಬಂಧುಗಳೇ, ಇವತ್ತು ವಿಶೇಷವಾಗಿ ಕಾಮಗಾರಿಗಳ ಬಗ್ಗೆ ಸೊ ಇನ್ನೊಂದು ರೋಡು ಮೇನ್ ರೋಡಿಂದ ರೋಡ್ ಪೂಜೆಗೆ ಇನ್ನೊಂದು ಸರಿ ಬರ್ತೀನಿ. ಅದಾದಮೇಲೆ ಕಗ್ನಳ್ಳಿಯಿಂದ ಮೇನ್ ರೋಡಿಂದ ಕಗ್ಗನಹಳ್ಳಿ ರೋಡ್ವರೆಗೂ ಪೂಜೆಗೆ ಬರ್ತೀನಿ, ಪೂಜೆಗೆ ಬರ್ತೀನಿ. ಸೊ ಸಾಕಷ್ಟು ಎಡಳ್ಳಿ ಮೇನ್ ರೋಡಿಂದ ಅಪ್ ಟು ಎಡಳ್ಳಿ ದೂರ ಇದಕ್ಕೆ ಹೋಗ್ತದೆ, ಎಲ್ಲಿಗೆ ಚಿತ್ತೇರಿಗೆ, ಅದೊಂದು ಮೂರು ಕೋಟಿ ರೂಪಾಯಿ ಅಮೌಂಟ್ ಹಾಕಿದ್ದೀನಿ, ಅದಕ್ಕೆ ಪೂಜೆಗೆ ಬರ್ತೀನಿ. ಇನ್ನು ಎದಕ್ಕೆ ಅದಕ್ಕಿಂತ ಮುಖ್ಯವಾಗಿ ಜೀರೋ ಇಂದ ಏನು ಮೇನ್ ರೋಡ್ ಜೀರೋ ಇಂದ ಅಪ್ ಟು ನಮ್ಮ ಬಾರ್ಡ್ರ್ ವಿ ಗುಟ್ಟಳ್ಳಿ ಬಾರ್ಡರ್ ತನಕ ರೋಡ್ ಮಾಡಿಸಿದ್ದೀನಿ. ಏನು ಮೇನ್ ರೋಡ್ ಮೇನ್ ರೋಡ್ ಅದು ಬಿ ಎಂ ಸಿ ಅವ್ರಿಗಾಗಿದೆ. ಸೊ ಅದು ಪೂಜೆಗೆ ಬರ್ತೀನಿ, ಅದು ಪೂಜೆಗೆ ಬರ್ತೀನಿ. ಸೊ ಮೇನ್ ಮೇನ್ ರೋಡಲ್ಲಿ ಮುಖ್ಯ, ಮೇನ್ ರೋಡಲ್ಲಿ ಪೂಜೆಗೆ ಬರ್ತೀನಿ. ಇದಾದ್ಮೇಲೆ ಸಾಕಷ್ಟು ಚಿಕ್ಕ ಪುಟ್ಟ ಕೆಲಸ ಏನೇನು ಆಗ್ತಾ ಇದೆ ಅದನ್ನು ಅಭಿವೃದ್ಧಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗಾಗಲೇ ನನ್ನ ಕೊರತೆ ಬಗ್ಗೆ, ನನ್ನ ನೋವು ಬಗ್ಗೆ ನನ್ನೆಲ್ಲ ಸಾಕಷ್ಟು ಮುಖಂಡರು ಕೂಡ ಮಾತಾಡಿದ್ದಾರೆ, ಸಾಕಷ್ಟು ವಿಚಾರ ಮಾತಾಡಿದ್ದಾರೆ. ಈಗ ಒಂದು ಹೊಸ ಟ್ರೆಂಡ್ ಆಗ್ಬಿಟ್ಟಿದೆ. ಏನಂತಂದ್ರೆ, ಫ್ಯಾನ್ ಸ್ವಲ್ಪ ಆಫ್ ಮಾಡಿ, ಹೊಸ ಟ್ರೆಂಡ್ ಆಗ್ಬಿಟ್ಟಿದೆ. ನನಗೆ ಯಾರೇ ಶಾಸಕ ಸಿಗ್ಲಿ, ಹೊಸ ಶಾಸಕರು, ಹಳೆ ಶಾಸಕರು, ಕಾಂಗ್ರೆಸ್ ಅವರು, ಬಿ ಜೆ ಪಿಯವರು, ಜೆ ಡಿ ಎಸ್ ಯಾರೇ ಸಿಗ್ಲಿ, ಏನೇ ಗುರು ಏನ್ ನಡೀತದೆ ಗುರು, ಏನ್ ನಡೀತದೆ, ಸಿ ಎಂ ಕೊಡ್ತಾನ, ಸಿ ಎಂ ಬಿಟ್ಕೊಡ್ತಾನ? ಈಗ ಬೆಳಗ್ಗೆ ಬಂದು ನಮ್ಮ ಎಂ ಆರ್ ಮುಳ್ಳೆ ಕೂತ್ಕೊಂಡು ಏಮೈತಿಂದ ವಾಂತಿ ಸಂಕ್ರಾಂತಿ ಕಾಂತಿ ಈ ಜನಕ್ಕೆ ಏನಾಗಿದೆ, ಈ ಮರಳು ಮಾಡ್ತಾವ ಈ ಸಂಕ್ರಾಂತಿ ಇದನ್ನು ಸಾರಿ ನವೆಂಬರ್ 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 ಅಂತ ಮರಳು ಮಾಡ್ತಾವ. ಇದಕ್ಕಿಂತ ಮುಂಚೆ ಏನ್ ಮಾಡಿದ್ರು, R S S R S S R S S. ಈ ಸಿದ್ದರಾಮಯ್ಯನ್ಗೊಂದು ಟೆಕ್ನಿಕ್ ಗೊತ್ತು, ಏನಂತಂದ್ರೆ ಈ ಜನಕ್ಕೆ ಹೆಂಗ್ ಮರಳು ಮಾಡ್ಬೇಕಂತ ಚೆನ್ನಾಗಿ ಗೊತ್ತು. ಎಲ್ಲ ಅಧಿಕಾರ ಬಗ್ಗೆ ಬಿಟ್ಟಾಕ್ಬೇಕು, ಆದ್ರೂ ಅಧಿಕಾರಿ ಬಗ್ಗೆ ಬಿಟ್ಬೇಕು, ಸರ್ಕಾರದ ಬಗ್ಗೆ ಬಿಟ್ಟಾಕ್ಬೇಕು. ಏನೋ ಒಂದು ದಿನಕ್ಕೊಂದು ಬರೋದು ಬಾಂಬ್ ಇಟ್ಬಿಡೋದು. ಜನ ಏನ್ ಮಾಡ್ಬೇಕು, ಚರ್ಚೆ ಒಳಗಾಗಬೇಕು. ಚರ್ಚೆಗೆ ಇದಕ್ಕಿಂತ ಮುಂಚೆ ಏನಾಯ್ತು, ಸಮೀಕ್ಷೆ. ಏನ್ ವಾಳ್ ಮಾಲಂಟ, ಇಲ್ಲಿ ಮಾದ್ಗೋಲಂಟ, ಗೌಡ್ಲಂಟ, ವಾಡಂಟ, ವೀಡಂಟ ಅಂತ ಅದೊಂದು ಸಮೀಕ್ಷೆ. ಅದಾದ್ಮೇಲೆ ಆರ್ ಎಸ್ ಎಸ್. ಇದಾದ್ಮೇಲೆ ಇದೇನಾಗುತ್ತೆ, ಜನ ಮರಿಬೇಕು, ಈ ಜನ ಮರಿಬೇಕು. ಈ ಎಪ್ಪತ್ತೆರಡು ಜನ ಹೊಸ ಶಾಸಕರು ಯಾರಿದ್ದೀರಿ, ಬಹುಶಃ ನಮಗಾಗಿರ್ತಕ್ಕಂಥ ಶಾಪ ಇದು ಬಹುಶಃ ಸರ್ಕಾರಕ್ಕೆ ತಟ್ಟುತ್ತೆ, ಆದಷ್ಟು ಬೇಗ ತಟ್ಟುತ್ತೆ, ಅಷ್ಟು ಬೇಗ ಇರಲ್ಲ, ತಟ್ಟುತ್ತೆ. ಅದು ನವೆಂಬರ್ ಏನಾಗುತ್ತೆ ನೋಡ್ಬೇಕು. ನನಗೆ ಕೂಡ ಕುತೂಹಲದ ಕಾಯ್ತಾ ಇದ್ದೀನಿ, ವಾಂತಿನ ಬೇದಿನ ಇಲ್ಲಾಂದ್ರೆ ಕ್ರಾಂತಿನ ಅಂತ ನೋಡ್ಬೇಕಿದು. ಅದು ನವೆಂಬರ್ ಕ್ರಾಂತಿನ ಇಲ್ಲ ವಾಂತಿನ ಇಲ್ಲ ಬೇದಿನ ಅಂತ ನೋಡ್ಬೇಕು, ಏನೇನಾಗುತ್ತೆ ಅಂತ ನೋಡ್ಬೇಕಾಗುತ್ತೆ. ಸೊ ಅದರಿಂದ ಇವತ್ತಿನ ಏನೋ ನಿನ್ನೆ ಶಾಸಕರು ಬೇರೆ ಬೇರೆ ತಾಲೂಕಲ್ಲಿ ಹೇಳ್ತಾರೆ, ನಮ್ಗೆ ಎಪ್ಪತ್ತು ಕೋಟಿ ಕೊಟ್ಟರು, ಎಂಬತ್ತು ಕೋಟಿ. ಇದೇ ಶಾಸಕರು ಮುಳುಬಾಗಲಿದ್ದಾಗ, ನನ್ನ ಕೋಲಾರದಲ್ಲಿ ಮಾತ್ರ ಶಾಸಕರು ಇದೇ ಕೋಲಾರ ಮುಳುಬಾಗಲಿದ್ದಾಗ ಶಾಸಕರು ಇದ್ದಾಗ ಸಾವಿರಾರು ಕೋಟಿ ತಂದವರು. ಇವತ್ತು ಅದೇ ಬೈಲ್ ನೂರಾರು ಕೋಟಿಗೆ ಬರ್ತಾ ಇದ್ದಾರೆ, ಬೈಲ್ ನೂರು ಕೋಟಿ ಇನ್ನೂ ರೀಚ್ ಆಗಿಲ್ಲ. ಇವತ್ತು ಅಲ್ಲೇ ನೋಡ್ಬೇಕು ತಾರತಮ್ಯ ಹೆಂಗಿದೆ ಅಂತ. ಅದೇ ಶಾಸಕರು ಮುಳುಬಾಗಲಿದ್ದಾಗ ಸಾವಿರದ ಐನೂರು ಕೋಟಿ ತಂದಿದ್ದೀನಂತ ಪತ್ರ ಹೊರಡಿಸಿದ್ರು. ನನ್ನ ಬೇಕು ಯಾವ ಒಂದು ರೋಡ್ ಹಾಕ್ಲಿ, ನಾನು ಎಲ್ಲ ಕೇಳ್ತೀನಿ, ನಿಮ್ಗೇನ್ ತಪ್ಪಿಲ್ಲ, ನೀವು ಅಧಿಕಾರ ಇದೆ, ನಾನು ದಂಡಿಸ್ಬೇಕು, ನಾನು ಕೇಳ್ಬೇಕು. ಅದು ನನ್ನ ಪರಿಸ್ಥಿತಿ, ಯಾರನ್ನ ಕೇಳ್ಬೇಕು? ಅಷ್ಟೋ ಇಷ್ಟೋ ಸೆಷನಲ್ಲಿ ಮಾತಾಡಿ ಗುದ್ದಾಡಿ ಬೇರೆ ಅಮೌಂಟ್ ತರ್ತಾ ಇದ್ದೀನಿ, ಬೇರೆಯವ್ರಿಗೆ ಅದು ಇಲ್ಲ. ಈ ಸೆಷನಲ್ಲಿ ಯಾವ್ಯಾವ ಪಾಯಿಂಟ್ಗಳು ಹಾಕೊಂಡ್ರೆ ಎಲ್ಲೋ ವೀಕ್ನೆಸ್ ಇದೆ ನೋಡ್ಕೊಂಡು ವೀಕ್ನೆಸ್ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಅಮೌಂಟ್ ಕೊಡ್ತಾರೆ, ಹೋದಾಗೆಲ್ಲ ಸ್ವಲ್ಪ ತಗೊಳ್ಳ ಏನ್ ಕೊಡ್ತಾರೆ. ಸೊ ಅದಕ್ಕ ನಮ್ಮ ಎನ್ ಶಿವರೆಡ್ಡಿ ಅವರು ಅದಲ್ಲ, ವಾಯನ ರಾವಯ್ಯ ಪದಂ ರಾವಯ್ಯ ಪದಂ ಅಂತ ಹೇಳಿದ ಮೂರ್ ಸರಿ ನಾನೇ ಅಮರಂತವ್ರಿಗೆ ಹೋಗಿಲ್ಲ.
ಕೋರ್ಟ್ ಹೋಗಿದ್ದಾರೆ.
ಯಾಕೆ ಹೇಳು, ಈ ಕೋರ್ಟ್ ಹೋಗ್ರೆ ಮುನ್ಮಕ್ಳು ಕೊಡೋದು ಕೊಡಲ್ಲ ಅಂತ ನಂಗೆ ಗೊತ್ತು, ಅದಕ್ಕೆ ಆತ ಮುಂದೆ ತಗೊಂಡೆ ಹಿಂದೆ ತಗೊಂಡೆ, ಈಗ ಆತ ವಾಪಸ್ ಹಾಕೊಂಡ್ಬಿಟ್ಟೆ ಕೋರ್ಟ್ಗೆ ಹೋಗ್ಬಿಟ್ಟು. ಸೊ ಅದರಿಂದ ಈ ಪರಿಸ್ಥಿತಿ ಏನಾಗಿ ಈ ಕೋರ್ಟ್ಗೆ ಹೋಗೋದು ಕಲ್ಸಿದ್ದಾರೋ ಇದೇ ಸ್ಟೇಟ್ ಗೌರ್ಮೆಂಟ್ ಅವರೇ ಸೆಂಟ್ರಲ್ ಗೌರ್ಮೆಂಟ್ ಕೇಸ್ ಹಾಕಿ ಅಮೌಂಟ್ ತಗೊಂಬಂದ್ರು. ಇವತ್ತು ಎಲ್ಲಾ ಶಾಸಕರು ಸೇರಿ ಕೋರ್ಟ್ ಹೋಗ್ಬೇಕು ಅನ್ಕೊಂಡಿದ್ವಿ, ಪಾಪ ಆತನ ಸ್ವಲ್ಪ ಫ್ರೀ ಆಗಿದ್ದ ಬೇಗ ಹೋಗ್ಬಿಟ್ಟ. ಸೊ ಅದರಿಂದ ಮುಂದಿನ ದಿವಸ ನಮ್ಮ ನ್ಯಾಯ ಸಿಗ್ಬೇಕಾದ್ರೆ ಕೋರ್ಟೇ ಮೊರೆ ಹೋಗ್ತದೆ. ಇನ್ನು ಎರಡೂವರೆ ವರ್ಷ ಇದೆ, ಕೈಲಾದಷ್ಟು ನೀವೇನ್ ನನಗೆ ಭಿಕ್ಷೆ ಕೊಟ್ಟಿದ್ರಿ, ಕೈಲಾದಷ್ಟು ಈ ಕೆಲಸನ ಮಾಡ್ತೀನಿ, ಖಂಡಿತವಾಗ್ಲೂ ಮಾಡ್ತೀನಿ, ತಾರತಮ್ಯ ಮಾಡೋದಿಲ್ಲ. ನನಗೆ ಹೋಗ್ತಾ ಇರ್ತಕ್ಕಂಥ ಪಾಸ್ಟ್ಗೆ ಸರ್ಕಾರ ಸಿಕ್ಬಿಟ್ಟಿದ್ರೆ ಕತೆ ಬೇರೆ ಆಗ್ತಾ ಇತ್ತು. ಬಟ್ ಏನ್ ಮಾಡೋದು, ನಮ್ಮ ಪರಿಸ್ಥಿತಿ ಸರಿ ಇಲ್ಲ. ದಯವಿಟ್ಟು ನಾನು ನಿಮ್ಮೂರಿಗೆ ಬರ್ತೀನಿ, ನಿಮ್ಮ ಹತ್ರ ಇರ್ತೀನಿ, ನಿಮ್ಮ ಮಗುವಾಗಿರ್ತೀನಿ, ನೀವು ಹಾಕಿ ತಿಂತೀನಿ, ದಯವಿಟ್ಟು ನಿಮ್ಮ ಮಗುವಾಗಿರ್ತೀನಿ ಖಂಡಿತವಾಗಿ. ನಾನು ಬೇರೆ ಏನು ಇದು ಮಾಡೋಕ್ಕಾಗಲ್ಲ, ಬಟ್ ತಾಳ್ಮೆಯಿಂದ ಇರೋಣ. ನಮಗೂ ಒಳ್ಳೆ ಕಾಲ ಬರ್ತದೆ, ಬಂದೇ ಬರುತ್ತೆ. ತಾಳ್ಮೆಯಿಂದ ಇರೋಣ. ತಾಳ್ಮೆ ನಮ್ಗೆ ದೇವ್ರ ಪರೀಕ್ಷೆ ಮಾಡ್ತಾವನೆ, ತಾಳ್ಮೆಯಿಂದ ಇರೋಣ. ರಾಜಕಾರಣ ಬಂದ ತಕ್ಷಣ ಇವೆಲ್ಲ ಕಲಿಬೇಕು, ಕಲಿಸ್ತಾ ಇದ್ದಾರೆ, ಸರ್ಕಾರನ ಕಲಿಸ್ತಾ ಇದೆ ಅಂತ ಹೇಳ್ತಾ ಇವತ್ತು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಬತ್ತ ತಾಲೂಕಿನ ಎಂಬತ್ತಾರು ಕಡೆ ಪೂಜೆ ಮಾಡ್ತಾ ಇದ್ದೀನಿ. ಕೈಲಾದಷ್ಟು ಎಂಬತ್ತಾರು ಪೂಜೆ ಮಾಡಬೇಕು. ಇನ್ನೂ ಇವತ್ತು ಇಪ್ಪತ್ತೈದು ಕೋಟಿ ಮೊನ್ನೆ ಕೊಟ್ಟಿದ್ದಾರೆ, ಅದು ವರ್ಕ್ ಅಲಾಟ್ ಮಾಡಿದ್ದೀನಿ. ಅದು ದೊಡ್ಡ ಮಾದನಹಳ್ಳಿ ಕೂಡ ಮೇನ್ ರೋಡಿಂದ ಹಾಕಿದ್ದೀನಿ, ಒಂದೂವರೆ ಕೋಟಿ ಅಮೌಂಟ್ ಹಾಕಿದ್ದೀನಿ, ಆಯ್ತಲ್ವಾ? ಸೊ ಅದರಿಂದ ನನ್ನ ಕೈಲಾದಷ್ಟು ಕೆಲಸಗಳು ನಾನು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮ್ಮ ನಿಮ್ಮ ಒಂದು ವಿಶಸ್ಸು, ನಿಮ್ಮ ಆಶೀರ್ವಾದ ಶಾಸಕ ಇಲ್ಲೇ ಅಂತ ಹೇಳ್ತಾ ಇವತ್ತು ಬಲ್ಲಾ ಪಂಚಾಯತಿಯಲ್ಲಿ ಎಲ್ಲ ಸಾಕಷ್ಟು ಅದ್ದೂರಿಯಾಗಿ ನಮ್ಮನ್ನ ವಿಜೃಂಭಣೆಯಿಂದ ಬರ್ಮಾಡ್ಕೊಂಡು ಸಾಕಷ್ಟು ಕಾಮಗಾರಿಗಳಿಗೆ ಪೂಜೆಗೆ ವ್ಯವಸ್ಥೆ ಮಾಡ್ಕೊಂಡಿದ್ದಕ್ಕೆ ನಿಮಗೆ ಧನ್ಯವಾದಗಳು ಹೇಳ್ತಾ, ನನಗಾಗಲೇ ನಮ್ಮ ಎಂ ಆರ್ ಮುರಳಿ ಅವರಿಗೆ ಮತ್ತು ನಮ್ಮ ಯಾರು ನಮ್ಮ ರಘುಪತಿ ರೆಡ್ಡಿ ಅವರಿಗೆ ಹೇಳ್ಕೊಂಬತ್ತಾ ಇದೆ, ನಮ್ಮ ಅಪ್ಪಾಜಿ ಅವ್ರಿಗೆ ಹೇಳ್ಕೊಂಬತ್ತಾ ಇದೆ. ನೆಕ್ಸ್ಟ್ ತಾಲೂಕ್ ಪಂಚಾಯತಿ ಬರ್ತಾ ಇದೆ. ಅರವತ್ತು ಪರ್ಸೆಂಟ್ ಇಂದ ಐವತ್ತು ಪರ್ಸೆಂಟ್ ಯುವಕರಿಗೆ ನಿಲ್ಸೋಣ. ಇವತ್ತು ಮುಳಬಾಗಲ್ ತಾಲೂಕಲ್ಲಿ ಯುವಕರಿಗೆ ಅವಕಾಶವನ್ನು ಕೊಡಬೇಕು, ಯುವ ರಾಜಕಾರಣ ಬರಬೇಕು. ಮುಂದಿನ ಪೀಳಿಗೆಯಲ್ಲಿ ಪಕ್ಷ ಕಟ್ಟಬೇಕಾದ್ರೆ ಎಲ್ಲಾ ಪಕ್ಷದಲ್ಲಿ ಕಟ್ಟಬೇಕಾದ್ರೆ ಯುವಕರು ಮುಂದೆ ಬರ್ಬೇಕು ಅಂತ ಹೇಳ್ತಾ, ಸೊ ಮುಂದಿನ ಒಂದು ಇದಕ್ಕೆ ಅವಕಾಶ ಕೊಡ್ತಕ್ಕ ತಮ್ಮೆಲ್ಲರಿಗೂ ವಂದಿಸ್ತಾ, ಸೊ ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಪಂಚಾಯತಿ ವೈಸ್ ನಾನು ಮತ್ತು ನಮ್ಮ ಅಧ್ಯಕ್ಷರು, ನಮ್ಮ ಕಾರ್ಯದರ್ಶಿಗಳು, ಸಾಕಷ್ಟು ಮುಖಂಡರು ಸೇರ್ಕೊಂಡು ಪಂಚಾಯತಿ ವೈಸ್ ಬರ್ತಾ ಇದ್ದೀನಿ. ಇದೇ ತಿಂಗಳು ನವೆಂಬರ್ ಮೂವತ್ತನೇ ತಾರೀಕು ಕುಮಾರಸ್ವಾಮಿ ಅವರು ಮೈಕ್ ಕೊಡ್ತೀನಿ ಮಾತಾಡು. ಇದೇ ತಿಂಗಳು ನವೆಂಬರ್ ಮೂವತ್ತನೇ ತಾರೀಕು ಕುಮಾರಣ್ಣ ಬರ್ತಾ ಇದ್ದಾರೆ. ಅವ್ರ ಮುಂದೆ ನಮ್ಮ ನೋವುಗಳನ್ನ ಹೇಳ್ಕೊಳ್ಳೋಣ. ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ, ನಮ್ಮೂರಿಗೆ ಯಾವ್ದಾದ್ರು ಒಂದು ಫ್ಯಾಕ್ಟ್ರಿ ಕೊಡು ಅಂತ ಕೇಳ್ಕೊಳ್ಳೋಣ. ಇದಕ್ಕೋಸ್ಕರ ನವೆಂಬರ್ ಮೂವತ್ತನೇ ತಾರೀಕು ಬರೋದ್ರಿಂದ ನಾನು ಪಂಚಾಯತಿಗೆಲ್ಲ ಬಂದು ನಿಮ್ಮನ್ನು ಮಾತಾಡಕ್ ಬರ್ತಾ ಇದ್ದೀನಿ. ಕುಮಾರಸ್ವಾಮಿ ಅವ್ರು ಬರ್ತಾ ಇದ್ದಾರೆ. ನನಗೂ ಒಂದೆಲ್ಲೋ ಒಂದ್ ಕಡೆ ಕೊರತೆ ಇತ್ತು ನಮಗೆ. ನಾನು ಏನು ನಮ್ಮ ಡಿ ಸಿ ಸಿ ಬ್ಯಾಂಕು ಮತ್ತು ಕೋಮಲ್ ಗೆಲ್ಲಿಸಿದ್ದಾದ್ಮೇಲೆ ನಿಮ್ಗೆಲ್ರಿಗೂ ಒಂದು ಊಟ ಹಾಕ್ಬೇಕಿತ್ತು. ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಕರ್ಕೊಂಡ್ಬಂದು ಅವ್ರ ಜೊತೆ ಊಟ ಮಾಡುವ ಏನಾದ್ರು ಕೊಡುಗೆ ಕೊಡೋಣ ಅಂತ ಹೇಳ್ತಾ, ತಗೋಣ ಅಂತ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸಿ. ಜೈ ಕರ್ನಾಟಕ ಮಾತೆ. ಟೂ ತೌಸಂಡ್ ಏಯ್ಟೀನ್ ಬಂದಾಗೂ ನಾನು ನಾನು ಒಂದು ಮಾತು ಕೇಳಿದ್ರಿ, ನಾನು ಮಾಡ್ಕೊಡಕ್ ಆಗ್ಲಿಲ್ಲ. ಇಪ್ಪತ್ಮೂರು ಗೆಲ್ಸಿದ್ರಿ, ಒಂದ್ ಮಾತು ಕೇಳಿದ್ರಿ, ನನ್ನ ಕೈಲಿ ಆಗ್ಲಿಲ್ಲ. ಬಲ್ಲಾ ಪಂಚಾಯತಿ ಎಲ್ಲ ಕಾಲೋನಿಯವರು ಒಂದು ಮಾತು ಕೇಳಿದ್ರಿ, ನೀವೇನು ಮಾಡ್ಬೇಡ, ನಮ್ಗೆ ಸ್ಟ್ಯಾಚ್ಯೂ ಮಾಡ್ಕೊಡಿ ಅಂತ ಕೇಳಿದ್ರಿ. ಇವತ್ತು ನಾನು ನಿಮ್ಗೆ ಭಾಷೆ ಕೊಡ್ತಾ ಇದ್ದೀನಿ, ಹರಿಯವರ ಮುಖಾಂತರ, ಪಂಚಾಯತಿ ಎಲ್ಲ ಮುಖಂಡರ ಮುಖಾಂತರ, ನಾನೆಲ್ಲ ಪಕ್ಷದ ಮುಖಂಡರ ಮುಖಾಂತರ ಆದಷ್ಟು ಬೇಗ ಸ್ಟ್ಯಾಚ್ಯೂ ನಿರ್ಮಾಣ ಮಾಡಿ ಅದನ್ನು ಉದ್ಘಾಟನೆಗೆ ಬರ್ತೀನಿ ಅಂತ ನಾನು ಮಾತು ಕೊಡ್ತಾ ಇದ್ದೀನಿ. ಹಾಗೂ ಪಂಚಾಯತಿ ಬಿಲ್ಡಿಂಗ್ ಅಮೌಂಟ್ ಹಾಕಿದ್ದೀನಿ, ಪಂಚಾಯತಿ ಬಿಲ್ಡಿಂಗ್ ಕಟ್ಟಲಿಕ್ಕೂ ನಾನು ಮುಂದೆ ಬರ್ತಾ ಇದ್ದೀನಿ, ಗುದ್ಲಿ ಪೂಜೆಗೆ ಬರ್ತೀನಿ. ಅವೆರಡೂ ಒಂದೇ ದಿವಸ ಮುಗಿಸ್ಕೊಟ್ಟು ಖಂಡಿತವಾಗಿ ಹೋಗ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದು ತಮ್ಮೆಲ್ಲರಿಗೂ ಒಂದು ದಿವಸ ನಾನು ಮಾತು ಮುಗಿಸ್ತಾರೆ. ಎಲ್ಲರಿಗೂ ಒಳ್ಳೇದಾಗಲಿ.
ಹೈಮಾಸ್ ಲೈಟ್ ಉದ್ಘಾಟನೆ ಮತ್ತು ಬಲ್ಲಾ ಗ್ರಾಮದಲ್ಲಿ ಸಿಸಿ ರಸ್ತೆ ಗುದ್ಲಿ.
ಮೊದಲಿಗೆ ನಮ್ಮ ಕೋಲಾರ ಜಿಲ್ಲೆಯ ಸಹಕಾರಿ ಧುರೀಣರಾಗಿರ್ತಕ್ಕಂಥ ಮಾನ್ಯ ಶ್ರೀ ಕೆ ವಿ ಚಂದ್ರಪ್ಪ ಸರ್ ಅವರಿಗೆ ನಿನ್ನೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ. ಅವರ ಸೇವಾ ಹಿರಿತನವನ್ನು ಪಡೆದು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಿಮ್ಮ ಎಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ತಿಳಿಸ್ತೇನೆ. ಎರಡನೇದಾಗಿ, ಮೊದಲು ನಮ್ಮ ಸಮೃದ್ಧಿ ಮಂಜಣ್ಣವರು ಗೆದ್ದು ಬಂದಾಗ ಒಂದು ಮಾತು ಹೇಳಿದ್ವಿ, ಇಡೀ ಕರ್ನಾಟಕ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳಲ್ಲಿ young and energetic dynamic M L A ಅಂದ್ರೆ ನಮ್ಮ ಸಮೃದ್ಧಿ ಮಂಜಣ್ಣವರು ಅಂತ ನಾವು ಹೇಳಿದ್ವಿ. ಅದೇ ರೀತಿ ಆವತ್ತಿನಿಂದ ಇವತ್ತಿನವರೆಗೂ ಏನ್ ಆಡಿದರೆ ಅದನ್ನ ಮಾಡ್ತಾ ಇದ್ದಾರೆ, ಏನು ಮಾತಾಡ್ತಾರೆ ಅದನ್ನ ಇಂಥ ಸಂದಿಗ್ಧ ಸರ್ಕಾರದ ಪರಿಸ್ಥಿತಿಯಲ್ಲೂ ಕೂಡ ಅಲ್ಪ ಸ್ವಲ್ಪ ಅನುದಾನವನ್ನು ಪಡೆದು ಹಾಗೂ ಹಳ್ಳಿಗಳಲ್ಲಿ ಯಾವ ಹಳ್ಳಿಗೆ ಯಾವ ಕೊರತೆ ಇದೆ ಅದನ್ನ ನೀಗಿಸೋದ್ರಲ್ಲಿ ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ. ಆಮೇಲೆ ಮತ್ತೊಂದು ವಿಚಾರ, ಇದೇ ರೀತಿ ಪ್ರತಿ ಹಳ್ಳಿ ಪಂಚಾಯಿತಿ, ಟಿ ಪಿ ಎಸ್, ಜೆಡ್ ಪಿ ಅವರ ಮುಖಂಡತ್ವದಲ್ಲಿ ನಮ್ಮ ಪಕ್ಷವನ್ನ, ನಮ್ಮ ನಾಯಕರನ್ನ ನಾವು ಆಯ್ಕೆ ಮಾಡಿಕೊಂಡು ಅವರಿಗೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ಮುಂದೆ ಮತ್ತೆ ಅವರನ್ನೇ ನಾವು ಎಂ ಎಲ್ ಎ ಮಾಡಿಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತನ್ನು ನಿಲ್ಲಿಸ್ತೀನಿ. Thank you.
ಈ ಕಾರ್ಯಕ್ರಮದ ಬಗ್ಗೆ.
ಈಗಾಗಲೇ ನಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಹೊಲದಲ್ಲಿ ಹೈಮಾಸ್ಟ್ ಲೈಟು ಉದ್ಘಾಟನೆ ಮಾಡಿ, ರಸ್ತೆ ಪೂಜೆ ಉದ್ಘಾಟನೆ ಮಾಡಿ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಶಾಸಕರಂತ ಸಮೃದ್ಧಿ ಮಂಜುನಾಥ್ ಅವರೇ, ಹಿರಿಯರಾದಂತ ನಮ್ಮೆಲ್ಲರ ಮಾರ್ಗದರ್ಶನ ಕೆ ಬಿ ಶಂಕರಣ್ಣವರೇ, ಎಂ ಆರ್ ಮುರಳಿ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರೇ, ಇಲ್ಲಿ ಇರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಗಳೇ, ಅಕ್ಕ ತಂಗಿಯರೇ, ತಾವೆಲ್ಲರೂ ನೋಡ್ತಾ ಇದ್ದೀರಿ. ಇವತ್ತು ಸರ್ಕಾರ ಯಾವ ಇದೆ, ಯಾವ ಒಂದು ದಾರಿನಲ್ಲಿ ಹೋಗ್ತಾ ಇದೆ ಅಂತಕ್ಕಂಥ ತಮ್ಮೆಲ್ಲರಿಗೂ ಗೊತ್ತಿದೆ. ಆದರೂ ಸಹ ಏನ್ ತಾವು ನಾವೆಲ್ಲ ಸೇರಿ ಅವ್ರನ್ನ ಮತ ಕೊಟ್ಟು ಕಳಿಸ್ಕೊಟ್ಟಿದ್ವಿ, ಅದಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ವಿಧಾನಸೌಧದಲ್ಲಿ ಪ್ರತಿ ದಿವಸ ಹೋರಾಟ ಮಾಡಿ ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ. ಇವತ್ತು ಏನು ನಮ್ಗೆ ನಾವ್ಯಾರು ಕೇಳಿಲ್ಲ, ಗ್ಯಾರಂಟಿ ಕೊಡಿ ಅಂತ ನಾವ್ ಯಾರು ಕೇಳಿಲ್ಲ. ನಮ್ಗೆ ಬೇಕಾಗಿರ್ತಕ್ಕಂಥದ್ದು ನಮ್ಮ ಮಕ್ಕಳ ಭವಿಷ್ಯ ಮತ್ತು ಎಲ್ಲರ ಆರೋಗ್ಯ ನಮ್ಗೆ ಬೇಕಾಗಿರ್ತಕ್ಕಂಥದ್ದು. ನಮಗೆ ಮಕ್ಕಳ ವಿದ್ಯಾಭ್ಯಾಸ ಏನಿದೆ, ಆ ವಿದ್ಯಾಭ್ಯಾಸ ಕೊಟ್ರೆ ನಮ್ಮ ಮಕ್ಕಳೇ ನಮ್ಗೆ ಆಸ್ತಿ. ಮಕ್ಕಳಿಗೆ ನಾವು ಆಸ್ತಿ ಮಾಡಿಡೋಷ್ಟಿಲ್ಲ, ಮಕ್ಕಳ ವಿದ್ಯಾಭ್ಯಾಸ ಕೊಟ್ರೆ ಮಕ್ಕಳೇ ಒಂದು ಆಸ್ತಿ ಅಂತಕ್ಕಂಥದ್ದು ತಾವೆಲ್ಲರೂ ಮನಗಂಡಿದ್ದೀರಿ. ಮತ್ತೆ ಆರೋಗ್ಯಕ್ಕೆ ಇವತ್ತು ಎಷ್ಟು ಒದ್ದಾಡ್ತಾ ಇದ್ವಿ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಅದನ್ನ ಬಿಟ್ಟು ಇವತ್ತು ಕೊಟ್ಟು ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳು ನಮ್ಮ ಶಾಸಕರಾದ ಇಷ್ಟು ಮಾತ್ರ. ಕಾಂಗ್ರೆಸ್ ಅವರು ಹೇಳ್ತಾರೆ ನೀವೇ ಮೇಲೂ ನಮ್ಗ ಸರ್ಕಾರ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ಕೋಬಹುದು, ನಾವು ಏನು ಜನ ಕೇಳೋಕೆ ನಮ್ಗೆ ದಾರಿನೇ ಇಲ್ಲ, ಆ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಅಂತ ಹೇಳ್ಬಿಟ್ಟು. ಇಂಥ ಒಂದು ಸಂದರ್ಭದಲ್ಲೂ ಕೂಡ ನಮ್ಮ ಶಾಸಕರು ಹೋರಾಟ ಮಾಡಿ ಇವತ್ತು ನಮ್ಮ ತಾಲೂಕಿಗೆ ಅನುದಾನ ತಗೊಂಬಂದು ಹಲವಾರು ಅಭಿವೃದ್ಧಿ ಕಾರ್ಯಗಳು ಮಾಡ್ತಾ ಇದ್ದಾರೆ. ಅವರಿಗೆ ಇನ್ನೂ ನಾವು ಹೆಚ್ಚಿನ ಸಹಕಾರ ಕೊಟ್ಟೋದ್ರ ಮೂಲಕ ಹೆಚ್ಚಿನ ಒಂದು ತಾಲೂಕಿಗೆ ಅವರು ಏನು ನಮ್ಗೆ ಬೇಕಾಗಿರ್ತಕ್ಕಂಥ ಯೋಜನೆಗಳು ತರೋದಕ್ಕೆ ನಾವು ವ್ಯಕ್ತಿ ಹೆಚ್ಚಿನ ಶಕ್ತಿ ತುಂಬಬೇಕಾಗಿದೆ. ಈಗಾಗಲೇ ಅವ್ರ ಶಾಸಕರಾದ್ಮೇಲೆ ಏನು ಈ ತಾಲೂಕಿನಲ್ಲಿ ತಾಯಂದ್ರು ಮಹಿಳೆಯರಿದ್ದೀರಿ, ರೈತರಿದ್ದೀರಿ, ಅವರ ಒಂದು ಸೇವೆ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನನಗೆ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಅವಕಾಶ ಕೊಟ್ಟು ನನ್ನ ಗೆಲುವಿಗೆ ಈ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಶಾಸಕರು ಹೆಚ್ಚಿನ ಶ್ರಮ ಇದೆ. ಅದೇ ರೀತಿ ಎಲ್ಲ ಮುಖಂಡರು ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ನನಗೂ ಆ ಸ್ಥಾನವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇವತ್ತು ಅದು ಹೈಕೋರ್ಟ್ ಅಲ್ಲಿ ಇರೋದ್ರಿಂದ ತಾವು ಬರೋಕ್ಕಾಗಿಲ್ಲ. ಅದು ಮುಗಿದ ತಕ್ಷಣ ಎಲ್ಲ ಹಳ್ಳಿಗಳಿಗೂ ಬಂದು ನಾವು ಏನು ನಮ್ಮ ರೈತಾಪಿ ವರ್ಗ ಇದೆ ಮತ್ತು ಮಹಿಳೆಯರಿದ್ದರೆ ಅವರ ಒಂದು ಆರ್ಥಿಕ ಮಟ್ಟ ಸುಧಾರಣೆ ಮಾಡೋದಕ್ಕೆ ನಾವು ಶ್ರಮಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಇದ್ರ ಜೊತೆಗೆ ಇವತ್ತೇನು ಯುವಕರಿಗೆ ಅವಕಾಶ ಕೊಡ್ಬೇಕಂತ ಹೇಳ್ತಾ ಇರ್ತಾರೆ ನಮ್ಮ ಶಾಸಕರು. ಕಾರಣ ಏನಂತಂದ್ರೆ ಇವತ್ತು ನಮ್ಮ ಹರೀಶ್ ಅವರು ನೋಡಿದ್ರೆ ನಮ್ಗದು ಗೊತ್ತಾಗ್ತದೆ ಎಷ್ಟು ಅವರು ಉತ್ಸಾಹವಾಗಿ ಎಲ್ಲ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇರ್ತಾರೆ ಅಂತಂದ್ರೆ ಯಾವತ್ತಷ್ಟು ಯುವಕರೆಲ್ಲ ಆ ಒಂದು ಬಿಸಿ ರಕ್ತ ಏನಾದ್ರೂ ಮಾಡ್ಬೇಕಂತಕ್ಕಂಥ ಒಂದು ತುಡಿತ ಅವರ ಹತ್ರ ಇರುತ್ತೆ. ಅದರಿಂದ ನಮ್ಮ ಶಾಸಕರು ಏನ್ ಹೇಳ್ತಾರೆ ಯುವಕರನ್ನ ಬೆಳೆಸ್ಬೇಕು ಅಂತ, ಅದಕ್ಕೆಲ್ಲರದು ನಮ್ದು ಸಹಮತ ಇದೆ. ಈ ರೀತಿ ಒಂದು ನಾಯಕನ ನಾವು ಎಲ್ಲ ಕಡೆ ಒಂದೊಂದು ಪಂಚಾಯತಿಗೆ ಇಬ್ರಿಬ್ರನ್ನ ನಾವು ಬೆಳೆಸಿದ್ರೆ ಎಷ್ಟೋ ನಮ್ಮ ಪಕ್ಷಕ್ಕೂ ಸಹ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಲ್ಲ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಬೇಕು. ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಮುಳಬಾಗಿಲು ಜನಪ್ರಿಯ ಶಾಸಕರು ಆದಂತಹ ಸಮೃದ್ಧಿ ಮಂಜಣ್ಣ ಅವರೇ, ಅದೇ ತರ ನಮ್ಮ ರಾಜಕೀಯ ಧುರೀಣರು ಖ್ಯಾತ ವಕೀಲರು ಆದಂತಹ ಶಂಕರಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಮಿತ್ರರೇ, ಜೆಡಿಎಸ್ ಪಕ್ಷದ ಮುಖಂಡರೇ, ಈ ಒಂದು ಪಂಚಾಯಿತಿಯ ನನ್ನ ಎಲ್ಲ ಯುವಕ ಮಿತ್ರರೇ, ಎಲ್ಲ ನಮ್ಮ ಬಂಧು ಮಿತ್ರರೇ, ಯಾವುದೇ ಒಂದು ಕಾರ್ಯಕ್ರಮವನ್ನ ಈ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಹೋಗ್ಬೇಕು ಅಂದ್ರೆ ಎಷ್ಟು ಕಷ್ಟಗಳಿದೆ ಅಂತ ಹೇಳ್ಬಿಟ್ಟು ಶಾಸಕರು ಆಗಕ್ ಮೊದಲು ಒಂಥರ ಬಾಧೆಗಳಿತ್ತು, ಶಾಸಕರು ಆದ್ಮೇಲೆ ಈ ಒಂದು ಬಾಧೆಗಳು ಕಂಟಿನ್ಯೂ ಆಗಿದೆ ಅಂತ ಹೇಳ್ಬಿಟ್ಟು ಶಾಸಕರು ಹೇಳ್ಕೊಂಡ್ ಬಂದ್ರು. ಯಾವುದೇ ಒಂದು ಹಳ್ಳಿಗೂ ಹೋದ್ಮೇಲೆ ನಾವೊಂದು ರಸ್ತೆಯನ್ನ ಹಾಕ್ಬೇಕಾಗ್ತದೆ, ಒಂದು high mast light, water filter ಯಾವ್ದೋ ಒಂದು ಕೊಡ್ಬೇಕಾಗ್ತದೆ. ಯಾವುದೇ ಒಂದು ಸರ್ಕಾರದಲ್ಲಿ ಒಂದೇ ಒಂದು ಬಿಡಿಗಾಸು ಕೂಡ ಬೀಳ್ತಾ ಇಲ್ಲ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮೂರು ಮೀಸಲು ಕ್ಷೇತ್ರಗಳಿದೆ. ಒಂದು ಕೆಜಿಎಫ್, ಬಂಗಾರಪೇಟೆ, ಮುಳಬಾಗಿಲು. ಮೂರು ಕ್ಷೇತ್ರಗಳಲ್ಲಿ ನಮ್ಮದ ಪಕ್ಕದ ಕೆಜಿಎಫ್ ತಾಲೂಕಿಗೆ ನೂರು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಈ ಸಾಲಿನಲ್ಲಿ ಬಂಗಾರಪೇಟೆಗೆ ನೂರು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಮುಳಬಾಗಿಲು ತಾಲೂಕಿಗೆ ಇಪ್ಪತ್ತೆರಡು ಕೋಟಿ ಐವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಯಾವ ತರ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಯಾವ ಹಳ್ಳಿಗೆ ವರ್ಕ್ ಹಾಕೋದು, ಯಾವ್ದಕ್ಕೆ ಬಿಡೋದು ಅಂತ ಹೇಳ್ಬಿಟ್ಟು ನನಗೆ ಅರ್ಥನೇ ಆಗ್ತಾ ಇಲ್ಲ. ಈಗಾಗಲೇ ನಮ್ಮ ಅಂಗನಹಳ್ಳಿ ಪಂಚಾಯಿತಿ ಅಧ್ಯಕ್ಷರು ನಮ್ಮ ಗ್ರಾಮಕ್ಕೆ ಹಾಗೂ ನಮ್ಮ ಪಂಚಾಯತಿಗೆ ಇಂಥ ಕೆಲಸಗಳಿದೆ ಅಂತ ಹೇಳಿದ್ರೆ ಯಾವ್ದಕ್ಕೆ ಹಾಕೋದು, ನೆಕ್ಸ್ಟ್ ಸಲ ಹಾಕೋಣ ಇರಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ತರ ನಾವು ಸಿಎಂ ಆಗಿ ಇವರು ಪ್ರಮಾಣ ವಚನ ಮಾಡಿದಾಗ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಇವರು ಪ್ರಮಾಣ ವಚನ ತಗೊಂಡ್ರು. ನಾವು ಎಲ್ಲರೂ ಸಮಾನವಾಗಿ ನೋಡ್ತೀವಿ ಅಂತ ಹೇಳ್ಬಿಟ್ಟು ಇವರೇ ಅನೌನ್ಸ್ ಮಾಡ್ತಾರೆ, ನಮ್ಮ ಶಾಸಕರಿಗೆ ಐವತ್ತು ಲಕ್ಷ, ಎಪ್ಪತ್ತು ಲಕ್ಷ, ಬೇರೆ ಪಾರ್ಟಿಯವರಿಗೆ ಇಪ್ಪತ್ತೈದು ಲಕ್ಷ ಅಂತ, ಇಪ್ಪತ್ತೈದು ಕೋಟಿ ಅಂತ ಸರ್ ಕ್ಷಮಿಸಿ. ಈ ಇಪ್ಪತ್ತೈದು ಕೋಟಿ ತಾರತಮ್ಯ ಯಾವ ತರ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಇವಾಗ ಸಂವಿಧಾನ ಜ್ಞಾಪಕ ಬರಲ್ಲ. ರಾಹುಲ್ ಗಾಂಧಿ ಅವರು ಸಂವಿಧಾನದ ಒಂದು ಪುಸ್ತಕ ತಗೊಂಡು ಬೀದಿ ಬೀದಿ ಅಲಿತಾರೆ. ಸಂವಿಧಾನದಲ್ಲಿ ಏನಿದೆ ಅಂತ ಹೇಳಿ ಶ್ರೀಮಾನ್ ಬಾಬು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಫಸ್ಟ್ ತಿಳ್ಕೊಂಡು ಮತ್ತೆ ಮಾತಾಡಿದ್ರೆ ಅವರು ಸರಿಯಾಗ್ತಾರೆ. ಅದೇ ತರ ಮೀಸಲು ಕ್ಷೇತ್ರಗಳಿಗೆ ಈ ಪರಿಸ್ಥಿತಿ, ಜನರಲ್ ಕ್ಷೇತ್ರಗಳಲ್ಲಿ ಕೋಲಾರಕ್ಕೆ ಎಪ್ಪತ್ತೈದು ಕೋಟಿ ರೂಪಾಯಿ ಈಗಾಗಲೇ ಅನುದಾನ ಬಿಟ್ಟು ಬಿಡುಗಡೆ ಮಾಡಿದ್ದಾರೆ. ಮುಳಬಾಗಿಲು ಪರಿಸ್ಥಿತಿ ಈ ತರ ಇದೆ. ಒಬ್ಬರೇ ಒಬ್ಬರಿಗೆ ಎಷ್ಟೇ ದುಡ್ಡನ್ನ ತಿಂದಾಕಿದ್ರು, ಎಷ್ಟೇ ದುಡ್ಡು ತಿಂದಾಕಿ ಅವ್ರನ್ನ ಕೆಲವು ದಿನ ಬಂದಿಗಾಸದಲ್ಲಿ ಇಟ್ಟು ಇವಾಗ ಅವ್ರಿಗೆ ಮತ್ತೆ ಮಿನಿಸ್ಟರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೊರಟಿದ್ದಾರೆ. ಒಬ್ಬೇ ಒಬ್ಬ ಎಸ್ ಟಿ ಜನಾಂಗದವ್ರಿಗೆ ಒಂದು ಬೋರ್ವೆಲ್ ಹಾಕೊಡಕ್ ಕೂಡ ಆಗ್ತಾ ಇಲ್ಲ. ಈ ಪರಿಸ್ಥಿತಿ ಇದೆ. ಈಗಾಗಲೇ ಮುಳಬಾಗಿಲು ತಾಲೂಕಿನಲ್ಲಿ ನಮ್ಮ ಶಾಸಕರು ಏನು ಈ ಒಂದು ಹತ್ತು ದಿನದಲ್ಲೇ ಪಂಚಾಯಿತಿ ಟೂರ್ ಹಾಕೊಂಡಿದ್ದಾರೆ. ಆ ಟೂರ್ ವ್ಯವಸ್ಥೆಯಲ್ಲೂ ನಮ್ಮ ಶಾಸಕರು ಎಲ್ಲ ನಾಯಕರು ಬರ್ತಾ ಇದ್ದಾರೆ. ಆವತ್ತಿನ ದಿನ ನಮ್ಮ ತಾಲೂಕು ಅಧ್ಯಕ್ಷರು ಆದಂತ ಕಾಡನಹಳ್ಳಿ ನಾಗರಾಜಣ್ಣವರು, ಕೋಮಲ್ ನಿರ್ದೇಶಕರು ಇನ್ನೊಬ್ರು ಶ್ಯಾಮೇಗೌಡರು, ಶ್ರೀನಿವಾಸ ರೆಡ್ಡಿ ಅವರು, ಇವರೆಲ್ಲರೂ ಆನಂದ್ ರೆಡ್ಡಿ ಅವರು ಈ ಭಾಗದಲ್ಲಿ ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ರು.
ಆನಂದ್ ರೆಡ್ಡಿ, ಆನಂದ್ ರೆಡ್ಡಿ.
ಅವರು ಎಲ್ಲಾನು ಸೇರಿ ಪಂಚಾಯಿತಿ ಟೂಲ್ ಹಾಕೊಂಡು ಎಲ್ಲಾ ಗ್ರಾಮಗಳಿಗೂ ಬರ್ತಾ ಇದ್ದಾರೆ. ಆವತ್ತಿನ ದಿನ ಎಲ್ಲರೂ ನಾಯಕರು ಇನ್ನ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಕೊಡೋದಿದೆ. ಆವತ್ತಿನ ದಿನ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಒಂದು ಸಭೆಗೆ ಕರೆದು ನಾಲ್ಕು ಮಾತುಗಳಾಡಲು ನನಗೆ ಅವಕಾಶ ಕೊಟ್ಟಂತ ಎಲ್ಲರೂ ವಂದಿಸ್ತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇನ್ನೊಂದು ನಮ್ಮ ರಘುಪತಿ ರೆಡ್ಡಿ ಅವರು ಹೇಳ್ತಾ ಇದ್ರು, ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿದ್ದೇವೆ, ಇನ್ನ ಕೋರ್ಟ್ ಅಲ್ಲಿ ಇದೆ. ಈ ಒಂದು ರೈತಾಪಿ ವರ್ಗಕ್ಕೆ ಎಲ್ಲ ಕಾರ್ಯಕ್ರಮಗಳನ್ನ ನಾವು ವಹಿಸ್ಕೊಳ್ತೀವಿ. ಮಹಿಳಾ ಸಂಘಗಳಿಗೆ ದುಡ್ಡು ಬಿಡುಗಡೆ ಮಾಡಿ ಎಲ್ಲ ಗ್ರಾಮಗಳಲ್ಲೂ ಈ ಮಹಿಳಾ ಸಂಘಗಳಲ್ಲೂ ತುಂಬಾ ತೊಂದರೆಗಳಿದೆ. ಆದಷ್ಟು ಬೇಗ ನೀವು ಕೋರ್ಟ್ ಅನ್ನ ಫಾಲೋ ಮಾಡಿ ಈ ಒಂದು ಮಹಿಳೆಯರ ಒಂದು ಈ ಸಂಘಗಳಿಗೆ ದುಡ್ಡು ಬಿಡುಗಡೆ ಮಾಡೋದನ್ನ ಬೇಗ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮ ಪರವಾಗಿ ಹೇಳ್ತಾ, ಅದೇ ತರವಾಗಿ ಈ ನನ್ನ ಯಾವ ಯುವಕ ಮತ್ತು ಬಲ್ಲ ಪಂಚಾಯಿತಿ ಎಲ್ಲರೂ ಒಗ್ಗೂಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಇವರಿಗೆ ಎಲ್ಲಾ ತರವಾಗಿ ನಾವು ಬೆಂಬಲವಾಗಿ ನಿಲ್ತೀವಿ, ಮುಂದೆ ನಿಂತಿದ್ದೀವಿ, ಇವಾಗ ನಿಂತೀವಿ ಅಂತ ಹೇಳ್ಬಿಟ್ಟು ಈ ಒಂದು ವೇದಿಕೆ ಮುಖಾಂತರ ನಾನು ಹರೀಶ್ ಅವರಿಗೆ, ಅವರು ಯುವಕ ಮಿತ್ರರಿಗೆ ಎಲ್ಲರೂ ತಿಳಿಸಲು ನಾನು ಇಚ್ಛಿಸ್ತೇನೆ ಬಂಧುಗಳೇ.
ಮತ್ತು ನಮ್ಮ ಜನಪ್ರಿಯ ಶಾಸಕರಾದ ಮಾನ್ಯ ಸಮೃದ್ಧಿ ಮಂಜುನಾಥ್ ಅವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಮುಖಂಡರ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ ಮತ್ತು ಮಾಧ್ಯಮದ ಮಿತ್ರರೇ, ಈಗಾಗಲೇ ಮಾನ್ಯ ರಘುಪತಿ ರೆಡ್ಡಿ ಅವರು ಹೇಳಿದ್ದಾರೆ, ನಾನು ಇನ್ನೇನು ಹೆಚ್ಚಿಗೆ ಹೋಗಂಗಿಲ್ಲ. ಕಾರಣ ಏನು ಅಂದ್ರೆ ನನಗೆ ಒಂದು ಗಂಟೆಗೆ ಬೇರೆ ಒಂದು ಕಾರ್ಯಕ್ರಮ ನನಗಿದೆ, ಹೋಗ್ಬೇಕು. ಆದರೆ ಹರೀಶು ಮತ್ತು ಶಾಸಕರ ಒತ್ತಾಯದಿಂದ ಇವತ್ತು ಇಲ್ಲಿ ಬರಬೇಕಾಗಿತ್ತು, ಬಂದಿದ್ದೇನೆ. ಇವತ್ತು ನಮ್ಮ ಇದರಲ್ಲಿ ಒಂದು ಋಣ ತೀರಿಸ್ಕೋಬೇಕು ಅಂತ ಒಂದಿದ್ದಿದೆ. ಆ ಋಣ ಯಾವ ರೀತಿ ತೀರಿಸ್ಕೋಬೇಕು, ನೀವೆಲ್ಲ ಒಂದು ಆಶೀರ್ವಾದ ಮಾಡಿದ್ದೀರಿ ಮಾನ್ಯ ಸಮೃದ್ಧಿ ಮಂಜುನಾಥ್ ಅವರಿಗೆ. ಆ ಸಮೃದ್ಧಿ ಮಂಜುನಾಥ್ ಅವ್ರಿಗೆ ನೀವು ಏನು ಆಶೀರ್ವಾದ ಮಾಡಿದ್ರಿ, ಅದಕ್ಕೆ ಯಾವುದೇ ರೀತಿ ಚ್ಯುತಿ ಬರದಂತೆ, ಕಳಂಕ ಬರದಂತೆ ಅವರು ಇಡೀ ಜನರ ಮಧ್ಯದಲ್ಲಿ ಇದ್ದಾರೆ. ಅವರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋದಕ್ಕೆ ಬಹಳಷ್ಟು ಅಡಚಣೆನೂ ಇದೆ. ದುರಾದೃಷ್ಟ ನಮ್ಮ ಸರ್ಕಾರ ಇಲ್ಲ. ನಾನು ರಾಜಕೀಯ ಮಾತನಾಡಕ್ ಹೋಗಲ್ಲ ಇಲ್ಲಿ, ಆದ್ರೆ ಅಭಿವೃದ್ಧಿ ಬಗ್ಗೆ ಮಾತ್ರ ಮಾತನಾಡ್ತೇನೆ.
ಈ ಜನರ ಸರ್ಕಾರ ಬಂದಾಗ ಅಥವಾ ರಾಜ ಎಲೆಕ್ಷನ್ ಆಗೋವರೆಗೂ ರಾಜಕೀಯ ಮಾಡೋಣ, ರಾಜಕೀಯ ಎಲೆಕ್ಷನ್ ಆದ ನಂತರ ಅಭಿವೃದ್ಧಿ ಬಗ್ಗೆ ಬಂದಾಗ ಅಥವಾ ಜೆ ಡಿ ಎಸ್ ಆಗಲಿ, ಬಿಜೆಪಿ ಆಗಲಿ, ಕಾಂಗ್ರೆಸ್ ಆಗಲಿ ಒಂದೇ ರೀತಿಯಾದ ರೀತಿಯನ್ನು ಮಾಡಬೇಕು. ಇವತ್ತು ಮನೆಯಲ್ಲಿ ಮೂರು ಜನ ಮಕ್ಕಳಿದ್ದಾಗ ತಾಯಿ ಯಾವತ್ತೂ ಬೇರೆ ಬೇರೆ ರೀತಿ ನೋಡಲ್ಲ, ಎಲ್ಲರನ್ನೂ ನೋಡ್ತಾರೆ. ಅದು ನಮ್ಮ ಧರ್ಮ ಇರ್ತಕ್ಕಂಥದ್ದು. ಆದರೆ ಈಗ ಬಂದಿರತಕ್ಕಂಥ ಮಹಾನುಭಾವರ ಸರ್ಕಾರ ಅವ್ರಿಗೆ ಕುರ್ಚಿಗೆ ಕಿತ್ತಾಟ ಮಾಡಿಕೊಂಡು ಇಡೀ ಅಭಿವೃದ್ಧಿಯನ್ನು ಮರ್ತಿದ್ದಾರೆ. ಅವರ ಕುರ್ಚಿಯನ್ನ ಉಳಿಸ್ಕೊಳ್ಳೋದಕ್ಕ ಅವರ ಶಾಸಕರಿಗೆ ಐವತ್ತು ಕೋಟಿ ರೂಪಾಯಿಯನ್ನ ರಿಲೀಸ್ ಮಾಡ್ತಾರೆ. ನಮ್ಮ ಅಪೋಸಿಷನ್ ಬಿಜೆಪಿ ಅವರಾಗ್ಬೋದು ಅಥವಾ ಜೆ ಡಿ ಎಸ್ ಅವರಾಗ್ಬೋದು, ಅವರ ಶಾಸಕರಿಗೆ ಏನು ರಿಲೀಸ್ ಮಾಡಿಲ್ಲ, ಏನು ಇಲ್ಲ. ಒಬ್ಬ ನಾಚಹಳ್ಳಿಯಲ್ಲಿ ಒಂದು ಆಯೋಜನೆ ಮಾಡಿದ್ರು ಕಾರ್ಯಕ್ರಮ, ವಾಲ್ಮೀಕಿ ಜಯಂತಿ ಆಯೋಜನೆ ಮಾಡಿದ್ರು. ಅದರಲ್ಲಿ ಹೇಳಿದೆ, ಅವರ ಸಮೃದ್ಧಿ ಮಂಜುನಾಥ್ ಅಲ್ಲ, ಬೇರೆ ನಾಮಕರಣ ಮಾಡೋಣ, ನಮ್ಮ ಜಿಲ್ಲೆಯಲ್ಲಿ ಅಭಿವೃದ್ಧಿ ಮಂಜುನಾಥ್ ಅಂತ ಹೇಳಿ ಮಾತನಾಡೋಣ ಅಂತ ಹೇಳಿದೆ. ಅದೇ ರೀತಿಯಾಗಿ ಅವರು ಜನರ ಮಧ್ಯದಲ್ಲಿದ್ದಾರೆ. ಸಾಮಾನ್ಯ ಜನಕ್ಕೆ ಎಟ್ಕಂತ ಜನ ಯಾವ ನಿರ್ದಿಷ್ಟವಾಗಿ ಹೇಳ್ತಾರೆ, ಎಲ್ಲರನ್ನೂ ಒಂದು ಒಟ್ಟಾಗಿ ತಿಳ್ಕೊಂಡು ಜಾತಿ ಭೇದ ಇಲ್ಲದೆ ಇವತ್ತು ಏನ್ ಮಾಡ್ತಾ ಇದ್ದಾರೆ ಸರ್ಕಾರದವ್ರು? ಇವತ್ತು ನಮ್ಮ ಯಾರು ಎಸ್ ಸಿ ಎಸ್ ಟಿ ಬಂಧುಗಳು ಇವರಿಗೆ ಅವರಿಗೆ ಬಂದಿರತಕ್ಕಂತ ಒಂದು ಅನುದಾನವನ್ನ ಸರ್ಕಾರ ನಡೆಸಲಿಕ್ಕೆ ಯೋಗ್ಯತೆ ಇಲ್ಲದೆ ಆ ಅನುದಾನವನ್ನ ಬೇರೆ ರೀತಿಗೆ ಖರ್ಚು ಮಾಡಲಿಕ್ಕೆ ಹೋಗಿದ್ದಾರೆ. ಯಾರಿಗೆ ಎಲ್ಲಿ ನೀವು ಅಂಬೇಡ್ಕರ್ ಅಂತೇಳಿ ಅಂಬೇಡ್ಕರ್ ಅಂತ ಹೇಳ್ತೀರಿ, ಬಾಯಲ್ಲಿ ಮಾತು ಹೇಳ್ತಾರೆ, ಆದ್ರೆ ಅಂಬೇಡ್ಕರ್ ಇರ್ತಕ್ಕಂಥ ನೀತಿಯನ್ನ ನೀವು ಅನುಸರಿಸ್ತಾ ಯಾಕೆ ನಿಮಗೆ ಎಸ್ ಸಿ ಎಸ್ ಟಿ ಕೊಟ್ಟು ಇವತ್ತು ಬಂಧುಗಳೇ, ಹೆಚ್ಚಾಗಿ ನಾನು ಮಾತಾಡಲ್ಲ. ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳು ಹಾಕೊಂಡಿದ್ದಾರೆ ಅವರು. ತಾಲೂಕು ಎಲ್ಲೆಲ್ಲಿ ಏನೇನು ಅವಶ್ಯಕತೆ ಇದೆ ನಾನು ಹೇಳ್ತಾ ಇದ್ದೆ, ನೀನ್ ದುಬೈಯಿಂದ ಹಿಡಿದು ಎಲ್ಲರಿಗೂ ಮಾಡಪ್ಪ, ನಮ್ಮೂರಿಗೆ ಏನು ಮಾಡಬೇಡ ಅಂತ ಹೇಳಿ. ಇಲ್ಲ ನೋ, ನಿಮ್ಮೂರಿಗೆ ಮಾಡೋದು ಬೇಡ, ಬೇರೆಯವ್ರಿಗೆಲ್ಲ ಮಾಡ, ಆಮೇಲೆ ನಾನು ಮಾಡ್ತೀನಿ ಅಂತ ಅವರು ಹೇಳಿದ್ದಾರೆ. ಅವರಿಗೆ ನಾನು ನಿಮ್ಮ ಪರವಾಗಿ ಅಭಿನಂದನೆಗಳನ್ನ ತಿಳಿಸ್ತೇನೆ. ಇದೇ ರೀತಿ ಅವರು ಕಾರ್ಯೋನ್ಮುಖರಾಗಲಿ, ನಮ್ಮ ಮುಳಬಾಗಿಲು ತಾಲೂಕು ಜನದ ಆಶೀರ್ವಾದ ನಿಮ್ಮ ಮೇಲೆ ಇರ್ತದೆ. ಆ ಒಂದು ಅಭಿವೃದ್ಧಿ ಕೆಲಸಗಳನ್ನು ಮುಂದುವರಿಸಿ. ಯಾವತ್ತಿವತ್ತು ಎಂ ಇ ಕೃಷ್ಣಪ್ಪನವ್ರನ್ನ ತಿಳ್ಕೊಳ್ತೀವಿ, ಪಿ ಚೆನ್ನೈನವ್ರನ್ನ ತಿಳ್ಕೊಳ್ತೀವಿ, ಎಂ ಎ ಕೃಷ್ಣಪ್ಪನವ್ರು ಮಾಡಿರ್ತಕ್ಕಂಥ ಹೈನುಗಾರಿಕೆ ಬಗ್ಗೆ ಇವತ್ತು ತಿಳ್ಕೊಳ್ತೀವಿ, ಪಿ ಚೆನ್ನೈನವ್ರು ಮಾಡಿರೋದ್ ಬಗ್ಗೆ ಇವತ್ತು ತಿಳ್ಕೊಳ್ತೀವಿ. ಅದರಿಂದ ಮುಂದಕ್ಕೂ ಅಧಿಕಾರದಲ್ಲಿ ಅಧಿಕಾರದಲ್ಲಿ ಇಲ್ಲದೆ ಹೋಗಲಿ, ನಿಮ್ಮನ್ನ ನೆನೆಸ್ಕೊಳ್ತಕ್ಕ ಒಂದು ಕೆಲಸವನ್ನ ಮಾಡಿ ಹೋಗಿ ಅಂತೇಳಿ ಒಂದು ಕಿವಿ ಮಾತನ್ನ ಹೇಳಿ, ಇವತ್ತು ಹರೀಶ್ ಅವರ ನೇತೃತ್ವ ಮತ್ತು ಇಲ್ಲೆಲ್ಲ ನಮ್ಮ ಪಂಚಾಯತಿ ಅವರ ನೇತೃತ್ವದಲ್ಲಿ ನೀವು ಆ ಕೆಲಸವನ್ನ ಮಾಡಬೇಕು. ಇವತ್ತು ನಿಮ್ಗೆ ಪಿ ಡಿ ಒ ಒಳ್ಳೆ ಪಿ ಡಿ ಒ ಬಂದಿದ್ದಾರೆ, ಜಯ ಶ್ರೀಮತಿ ಜಯಲಕ್ಷ್ಮಮ್ಮನವರು. ಅವ್ರ ಹತ್ರ ಜಗಳ ಆಡದೆ ನಿಮ್ಮ ಕೆಲಸಗಳೇನೇನಿದೆಯೋ ಕೆಲಸಗಳನ್ನ ಮಾಡ್ಕೊಳ್ರಿ ಅಂತ ಹೇಳ್ತಾ ನನಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.